ಅಡಿಗಲ್ಲು ಹಾಕ್ತಾ ಇದ್ದೀವಿ. ಇದು ಇವತ್ತು ನಾಳೆ ಮುಗಿದು ಹೋಗುವಂತ ಕೆಲಸ ಅಲ್ಲ. ರಾಮ ಇನ್ನು ಬೆಳೆದು ತರುಣನಾಗಿ ಒಬ್ಬ ಮಹಾ ವ್ಯಕ್ತಿಯಾಗಿ ರಾವಣ ಸಂಹಾರ ಮಾಡಿದಾಗ ನಿಜವಾದ ರಾಮರಾಜ್ಯದ ಒಂದು ಪ್ರತಿಷ್ಠಾಪನೆ ಆಗತ್ತೆ. ಅದಕ್ಕೆ ಇವತ್ತು ನಾವು ಇದರಲ್ಲಿ ನೀವು ಈಗ ತಾನೇ ತೋರ್ಸಿದ್ರಲ್ಲ, ನಮ್ಮ ತಮಿಳುನಾಡಿನಲ್ಲಿ ನೆರೆ ರಾಜ್ಯದಲ್ಲಿ ಸಾಕ್ಷಾತ್ ರಾಮನ ಭಕ್ತ ಜಾಗದಲ್ಲಿ ಈ ರೀತಿ ವಿರೋಧ ಮಾಡ್ತಾ ಇರೋದು ಅಂತ ಹೇಳಿದ್ರೆ ನಮ್ಮಲ್ಲಿ ದೌಷ್ಟ್ಯ ದೌರ.
ಇನ್ನೊಂದು ಸ್ವಲ್ಪ ನೀರು ನಿಂತ್ಕೊಳ್ಳ ಹಂಗೆ ಹತ್ರ. ದೇವ್ರ ಮುಗಿ.
ಕೆಳಗಿಂದ ತೆಗಿ, ಇಲ್ಲಿ ಮೇಲ್ಗಡೆ. ಓ ಆಂಜನೇಯ. ಹಿಂಗ್ ತೆಗೆದ್ರೆ ಹಿಂಗ್ ಬರ್ತದೆ. ಏನ್ ಏನು ನೀನು?
ಇಲ್ಲ, ಲೈಟ್.
ಗೌರ್ಮೆಂಟ್ ಇದನ್ನ ಹಾಕ್ತಾರೆ ಅವರು ಹಾಕುವಾಗ.
ಇದರಲ್ಲಿ ಒಂದು ವಿರೋಧಿ ಶಕ್ತಿಗಳು ಕೆಲಸ ಮಾಡ್ತಾ ಇದೆ. ನಾವು ಅದನ್ನ ಇಲ್ಲಿ ಹೇಳೋದಿಲ್ಲ, ಆದ್ರೆ ಹೇಳಬೇಕಾಗುವಂತ ಪರಿಸ್ಥಿತಿ ಬರುತ್ತೆ. ಯಾವ ಉತ್ತರಗಳು ಏನಿದೆ ಅದಕ್ಕೆ ತದ್ವಿರುದ್ಧವಾದಂತಹ ಸರ್ಕಾರಗಳು ಬಂದಿರೋದು ಉಂಟು. ಅದು ತಮಿಳುನಾಡಿನಲ್ಲಿ ತುಂಬಾ ಸ್ಪಷ್ಟವಾಗಿ.